ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಸ್ನೇಹಿತರೆ, ಇವತ್ತು ಗುರುವಾರ ಗಣಪತಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ. ನಾನು ನಿನ್ನೆ ಒಂದು ಪೋಸ್ಟ್ ಹಾಕಿದ್ದೆ ಯೂಟ್ಯೂಬಲ್ಲಿ ಅಷ್ಟೇ, ಯಾವುದೇ ವಿಡಿಯೋ ಮಾಡಿಲ್ಲ.
ಏಯ್ ಕೈ ಬಿಡ ನೀನು, ಸುಮ್ಮನೆ ಹಿಡ್ಕೊಳ ಛತ್ರಿ.
ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಏರಿಯಾದಲ್ಲಿ ಇಟ್ಟಿರೋಂಥ ಗಣಪತಿ ಹತ್ರ ಸತ್ಯನಾರಾಯಣ ಪೂಜೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ನಾನು ಹಿಡ್ಕೊಂಡ್ ಪಾಪು, ನಾನು ಹಿಡ್ಕೊಬೇಡ ನೀನು. ಛತ್ರಿ ಹಿಡ್ಕ, ಎರಡು ಕೈಯಾಗ ಹಿಡ್ಕ ಛತ್ರಿ.
ಮಳೆ ಸ್ನೇಹಿತರೆ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಹಂಗಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ನಮ್ಮ ಪಾಪ ಅವರಪ್ಪ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದೂರ ಇಲ್ಲ. ಹ್ಞೂನಪ್ಪ, ಇಲ್ಲೇ ಇದೀವಿ. ತುಂಬ ದೂರ ಇಲ್ಲ, ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು ಐದು ನಿಮಿಷ ನಡೆದ್ರೆ ಸಿಗುತ್ತೆ. ನಾವು ಹೋಗ್ತಾ ಇದ್ದೀವಿ. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಇವತ್ತೇನೆಲ್ಲ ಆಕತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ.
ಇವಾಗ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ, ಸತ್ಯನಾರಾಯಣ ಪೂಜೆಗೆ ಹೇಳಿದ್ನಲ್ವಾ, ಅಲ್ಲಿ ಗಣಪತಿ ಹತ್ರ ಇವತ್ತು ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ. ಹಾಗೆ ಮಧ್ಯಾಹ್ನ ಅಲ್ಲೇ ಪ್ರಸಾದ ಕೂಡ ಇರುತ್ತೆ. ಇವತ್ತು ನಮ್ಮ ಮನೆಯವ್ರಿಗೆ ಯಾವುದೇ ಥರ ಬಾಡಿಗೆ ಇರಲಿಲ್ಲ. ಇವತ್ತು ಅಂತಲ್ಲ, ಇಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಇವಾಗ ಮಳೆ ಕಮ್ಮಿ ಆಗೋವರೆಗೂ ಹಾಗೇ ಮಳೆ ಬರೋವರೆಗೂ ಅವರಿಗೆ ಹೆಚ್ಚು ಕೆಲಸ ಇರಲ್ಲ, ಮನೇಲೇ ಇದ್ದರು. ಸೊ ನಡೆದು ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಅವರಪ್ಪನ ಹೆಗ್ಲ ಮೇಲೆ ಕೂತಿದ್ದಾನೆ, ಕಣ್ಣನ್ನ ಮುಚ್ತಾ ಇದ್ದ ಅವನು. ಇನ್ನು ಅಷ್ಟರೊಳಗೆ ಬಂದ್ವಿ ನಾವು. ಇನ್ನೇನಿಲ್ಲಿ ಪೂಜೆ ಶುರುವಾಗಿದೆ ನೋಡ್ಬೋದು. ಇಲ್ಲಿ ಇಲ್ಲಿ ನಮ್ಮ ಏರಿಯಾದ ವತಿಯಿಂದ ಈ ಗಣಪತಿನ ಇಟ್ಟಿರ್ತಾರೆ. ಪ್ರತಿ ವರ್ಷವೂ ಇದೇ ರೀತಿ ಸತ್ಯನಾರಾಯಣ ಪೂಜೆ ಎಲ್ಲನೂ ಇರುತ್ತೆ. ಆಮೇಲೆ ತುಂಬ ಮಳೆ ಸ್ನೇಹಿತರೆ, ಈ ಮಳೆಯಿಂದಾಗಿ ಕೋತಿ ಇಲ್ಲಂದ್ರೂ ಸಿಕ್ಕಾಪಟ್ಟೆ ಕೋತಿಗಳಿದ್ದಾವೆ. ಅಲ್ಲಿ ನೋಡಿ ಮೇಲೆ ಕೋತಿದಾವೆ, ಕೋತಿಗಳೆಲ್ಲ ಇಣುಕಿ ಇಣುಕಿ ನೋಡ್ತಾ ಇದ್ವು ಆ ಕಡೆ ಈ ಕಡೆ. ನಮ್ಮ ಪಾಪು ಅಮ್ಮ ಅಲ್ಲಿ ನೋಡು ಇಲ್ಲಿ ನೋಡು ಅಂತ ತೋರಿಸ್ತಾ ಇದ್ದ. ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾನೆ ನೋಡಿ, ಇಲ್ಲಿ ತೋರಿಸ್ತಿದ್ದಾನೆ. ಅಲ್ಲಿ ನೋಡು ಅಮ್ಮ, ನೀನು ವೀಡಿಯೋ ಯಾಕೆ ಮಾಡ್ತಾಯಿದೀಯ, ಅಲ್ಲಿ ಕೋತಿದೆ ನೋಡು ಅಂತ ಹೇಳ್ತಾ ಇದ್ದ. ತುಂಬ ಜೋರ ಮಳೆನೂ ಕೂಡ ಬರ್ತಾಯಿತ್ತು ಸ್ನೇಹಿತರೆ. ನಾವು ನಡೆದು ಬಂದಾಗ ಅಷ್ಟು ಮಳೆ ಬರಲಿಲ್ಲ. ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನೋಡಿ ಎಷ್ಟು ಮಳೆ ಇತ್ತು ಅಂತ. ಅದಲ್ಲದೆ ಈ ಬಾರಿ ಯಾಕೋ ಅಷ್ಟೊಂದು ಜನನೂ ಸೇರಿರಲಿಲ್ಲಪ್ಪ. ಈ ಸರಿ ಮಳೆಯಿಂದಾಗಿನೋ ಏನೋ ಹೆಚ್ಚು ಜನನೂ ಸೇರಿರಲಿಲ್ಲ. ಪ್ರತಿ ವರ್ಷ ಜನ ಜಾಸ್ತಿ ಇರ್ತಾರೆ. ಅದಲ್ಲದೆ ಇಲ್ಲಿ ಆಟನೆಲ್ಲನೂ ಆಟ ಆಟ ಆಡಿಸ್ತಾರೆ. ಹೆಣ್ಮಕ್ಳಿಗೆ ಬೇರೆ, ಗಂಡು ಮಕ್ಕಳಿಗೆ ಬೇರೆ, ಸಣ್ಣ ಮಕ್ಕಳಿಗೆ ಬೇರೆ, ಈ ಥರದ್ದೆಲ್ಲ ಆಟಗಳ್ನೂ ಆಟ ಆಡಿಸ್ತಾರೆ. ಈ ಸರಿ ಏನೋ ಜಾಸ್ತಿ ಜನ ಇರಲಿಲ್ಲ. ಇಲ್ಲಿ ನೋಡ್ರಿ ಮಂಗಗಳು, ಮೂರು ಮಂಗನೂ ಒಟ್ಟಿಗೆ ಕೂತಿದ್ದಾವೆ. ಚಳಿ ಚಳಿ ಆಗ್ತಾಯಿತ್ತು ಪಾಪ, ಅವು ಬೆಚ್ಚಗೆ ಎಲ್ಲೇ ಒಂದು ತಕ್ಕೆ ಮುದ್ರಕೊಂಡು ಮುದ್ರಕೊಂಡು ಕೂರ್ತಿದ್ವು. ಇನ್ನು ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ.
ಸ್ನೇಹಿತರೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಇಲ್ಲಿ ಇದೇ ಥರನೇ ಮಳೆ ಸುರಿತಾನೆ ಐತೆ.
ಹಿಂಗೆ ಮಳೆ ಸುರಿತಾ ಇದ್ರೆ ಏನು ಮಾಡೋದು ಹೇಳಿ, ಎಲ್ಲಿ ಹೋಗೋಕ್ಕೂ ಇಲ್ಲ ಬರೋಕ್ಕೂ ಇಲ್ಲ. ನಾಳೆ ಒಂದು ಫಂಕ್ಷನ್ ಇತ್ತು, ಹೋಗ್ಬೇಕಾಗಿತ್ತು. ಈ ಥರ ಮಳೆ ಬಂದರೆ ಹೋಗೋದು ಹೆಂಗಪ್ಪ ಅಂತ ಹೋಗೋದೇ ಇಲ್ಲ ಸ್ನೇಹಿತರೆ, ಕ್ಯಾನ್ಸಲ್ ಮಾಡಿಬಿಡೋದಷ್ಟೇ. ಇದೇ ಥರ ಮಳೆ ಬಂದರೆ ಫಂಕ್ಷನ್ಗೆ ಹೋಗಲ್ಲ, ಇಲ್ಲಾಂದರೆ ಹೋಗೋದು ಪ್ಲಾನ್ ಐತೆ. ನಾನಷ್ಟೇ, ಇವ್ರು ಬರಲ್ಲ ಅಂದಿದ್ದಾರೆ, ನೋಡಬೇಕು. ಏನಿದು ಮಳೆ, ನಿಮ್ಮೂರ್ ಕಡೆನೂ ಹಿಂಗೆ ಮಳೆ ಬರ್ತೈತಾ? ಕಮೆಂಟ್ ಮಾಡಿ ತಿಳಿಸಿ. ಈ ಮಳೆಕಾಲ ಸಾಕಾಯ್ತಪ್ಪ. ಫಂಕ್ಷನಲ್ಲೂ ಹಿಂಗೆ ಮಳೆ, ಆ ಪೂಜಾರಿ ಹೇಳ್ತಾ ಇದ್ದಿದ್ದು ಒಂದು ಮಂತ್ರನೂ ಕೇಳಿಸ್ತಾ ಇರ್ಲಿಲ್ಲ, ಆ ಥರ ಮಳೆ ಬರ್ತಾ ಇತ್ತು. ಇನ್ನು ಸಂಜೆ ಮೇಲಲ್ಲಿ ಆಟ ಎಲ್ಲ ಆಡ್ಸೋರಿದ್ರು. ಆ ನಾನು ಎಲ್ಲಿಲ್ಲ ಬಂದ್ವಿ, ಈ ಥರ ಮಳೆ ಬರ್ತಾ ಇತ್ತಲ್ಲ ಬೇಡ, ತಣ್ಣಗೆ ತುಂಬ ಹೊತ್ತು ಹೊರಗಿರೋದು ಪಾಪುಗೆ ಮತ್ತೆ ಹುಷಾರಿಲ್ದಂಗಾದ್ರೆ ಕಷ್ಟ ಈ ವಾತಾವರಣಕ್ಕೆ ಅಂತ ಹೇಳಿ ಸೀದಾ ಮನೆಗೆ ಬಂದ್ವಿ. ಊಟ ಮುಗಿಸ್ಕೊಂಡು, ಊಟ ಎಲ್ಲ ಇತ್ತು ಅಲ್ಲೇನೆ, ಹ್ಮ್ ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಹಿಂಗೆ ಮಳೆ ಬರ್ತೈತೆ. ಇವತ್ತಿಂದು ಬಟ್ಟೆ ಇತ್ತು ತೊಳೆಯೋದು, ಒಂದ್ ಸ್ವಲ್ಪ ತೊಳೆಯೋಣ ಅಂತ ಬಂದೆ. ಆದ್ರೆ ಈ ಮಳೆಗೆ ನನಗೆ ಮತ್ತೆ ತಣ್ಣ ನೀರ ಕೈ ಹಾಕಕ್ ಇಷ್ಟನೇ ಇಲ್ಲ. ಮಲಗ್ಬಿಟ್ರೆ ಒಂದ್ ಒಳ್ಳೆ ನಿದ್ದೆ ಬರ್ತತೆ, ಆದ್ರೆ ರಾತ್ರಿ ನಿದ್ದೆ ಬರಲ್ಲ. ಹಂಗ ಮಧ್ಯಾಹ್ನ ಮಲ್ಗಕ್ ಅಷ್ಟ್ ಕೇಳಲ್ಲ. ಹ್ಮ್ ಬಟ್ಟೆ ತೊಳಿಬೇಕು. ಇವತ್ತಿಂದು ಬಟ್ಟೆ ಇದೆ ಸ್ವಲ್ಪ, ಅದನ್ನ ತೊಳೆದು ಹಾಕಿದ್ರೆ ನಾಳೆ ನನಗೆ ಈಸಿ ಆಗುತ್ತೆ. ಹ್ಮ್ ನಂಗೆ ಅವಾಗೆ ಶುರು ಮಾಡಿದ್ದೆಲ್ಲ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ ಅಂತ ಹೇಳಿ ವಿಡಿಯೋನ ಶುರು ಮಾಡಿದೆ. ಎಷ್ಟು ಜೋರು ಮಳೆ ಬರ್ತೈತೆ ಬೇಡ ಸ್ನೇಹಿತರೆ, ಮಳೆ ಸಾಕಾಯ್ತು. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ.
ನಾನು ನಿಮಗೆ ನೆಕ್ಸ್ಟು ಶನಿವಾರ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ನಮ್ಮ ಏರಿಯಾದ ಗಣಪತಿ ಹೋಗ್ತಾ ಇದೆ, ಕಳಿಸ್ತಾ ಇದ್ದಾರೆ. ಮೂರು ದಿನಕ್ಕೆ ಕಳಿಸೋದಿತ್ತು, ಬಟ್ ಶುಕ್ರವಾರ ಅಂದು ಶನಿವಾರ ಕಳಿಸ್ತಾ ಇದ್ದಾರೆ. ಇವತ್ತು ಗಣಪತಿ ಹೋಗ್ತಾ ಇದೆ ನಮ್ಮ ಏರಿಯಾದು. ಆಲ್ಮೋಸ್ಟ್ ನಮ್ಮ ಮನೆ ಹತ್ರ ಬಂತು. ಇಲ್ಲಿ ನಮ್ಮ ಮನೆ ಹತ್ರ ತಿಂಡಿಗೆ ವ್ಯವಸ್ಥೆ ಕೂಡ ಮಾಡಿದರು. ಇಲ್ಲಿ ಸ್ವಲ್ಪ ನಿಲ್ಲಕ್ಕೆ ಕೂರಕ್ಕೆಲ್ಲ ಜಾಗ ಇದೆ ಅಂತ ಹೇಳಿ ನೋಡಿ, ಗಣಪತಿ ಅಲ್ಲಿದೆ, ಬರ್ತಾ ಇದ್ದಾರೆ. ಈ ಕಡೆ ತಿಂಡಿ ಕೂಡ ವ್ಯವಸ್ಥೆ ಆಗಿದೆ, ತೋರಿಸ್ತೀನಿ. ಸ್ವಲ್ಪ ಕತ್ಲೆ ಕತ್ಲೆ ಥರ ಬಂದಿದೆ, ಏನೋ ಆಗಿದೆ ನಂದು ಕ್ಯಾಮ್ರಾನೋ ಏನೋ, ಸ್ವಲ್ಪ ಸರಿ ಮಾಡಿಸ್ಬೇಕು. ಇಲ್ಲಿ ನೋಡಿ, ಇಲ್ಲೆಲ್ಲ ಮಕ್ಕಳು ಆಲ್ರೆಡಿ ಬಂದು ತಿಂತಾಯಿದ್ರು ತಿಂಡಿ ಎಲ್ಲನ. ನಾವು ನಿಂತಿದ್ವಿ. ಇಲ್ಲಿ ನೋಡಿ, ಆಟೋದಲ್ಲಿ ಇಟ್ಕೊಂಡಿದ್ದಾರೆ ತಿಂಡಿ. ನಮ್ಮನೆಯವರಿದ್ದರು, ಪಾಪು ಮತ್ತು ನಮ್ಮನೆಯವರು ಅವರು ಬೇಗನೆ ಒಂದು ಏಳು ಕಾಲಷ್ಟೊತ್ತಿಗೆ ಹೋಗಿದ್ರು. ಇವಾಗ ಸುಮಾರು ಟೈಮ್ ಬಂದು ಒಂದು ಒಂಬತ್ತುವರೆ ಆಗಿರ್ಬೋದು. ಅವನಿಗೆ ಸಾಕಾಗಿತ್ತು, ಒಳಗೆ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ದ. ಇನ್ನು ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಗಣಪತಿನೂ ಬಂತು. ನಾವು ಅದಕ್ಕೆ ಹಣ್ಣು ಕಾಯಿ ಎಲ್ಲ ಕೊಟ್ಟು ಓಕಳಿ ತೆಗೆದು ಹಾಗೆ ಆರತಿ ಕೂಡ ಮಾಡಿದ್ವಿ. ಮನೆ ಹತ್ರ ಬಂದಾಗ ಅಲ್ಲಿ ಪೂಜೆಗೇನು ಕೊಟ್ಟಿರ್ತೀವಿ. ಈ ಥರ ಕಳಿಸುವಾಗ ಮನೆ ಹತ್ರ ಬಂದಾಗ ಇಲ್ಲೂ ಕೂಡ ಈ ಥರ ಹಣ್ಣು ಕಾಯಿ ಎಲ್ಲನೂ ಮಾಡಿಸ್ತೀವಿ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಇದೇ ಥರನೇ ಇರ್ತದೆ. ಹೀಗೆ ನಾನು ಹೆಚ್ಚು ವಿಡಿಯೋ ಮಾಡಿಲ್ಲ ಸ್ನೇಹಿತರೆ, ತುಂಬ ದಿನ ಎಳ್ಕೊಂಡು ಹೋಗ್ಬಾರ್ದು ಅಂತೇಳಿ ಇಷ್ಟೇ ವಿಡಿಯೋನ, ಇದ್ದಿದ್ದಷ್ಟು ವಿಡಿಯೋನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ.
ಏನು ಅನ್ಕೋಬೇಡಿ. ಇಲ್ಲಿ ನೋಡಿ, ಎಲ್ಲ ತಿಂಡಿ ತಿನ್ನಕ್ಕೆ ಹೋಗಿ ಅಂತ ಹೇಳ್ತಿದ್ದಾರೆ. ನಮ್ಮ ಮಳೆ ಬರ್ತಾ ಇತ್ತು ಸ್ನೇಹಿತರೆ, ನೋಡಿ ಗೊತ್ತಾಗ್ತಾ ಇರ್ಬೋದು. ಈ ಮಳೆಯಿಂದಾಗಿಯೇ ವೀಡಿಯೋಸ್ನೆಲ್ಲ ಮಾಡೋಕ್ಕಾಗ್ತಾಯಿಲ್ಲ, ನೆಟ್ವರ್ಕ್ ಸರಿಗೆ ಸಿಗಲ್ಲ ಅಪ ಅಪ್ಲೋಡ್ ಮಾಡೋಕ್ಕಾಗಿ ಅಂತ ಅಷ್ಟೇ. ಎಲ್ಲರೂ ತಿಂಡಿಗೆ ಹೋಗ್ತಾಯಿದ್ರು. ಗಣೇಶ ಇವತ್ತು ನಮ್ಮ ಮನೆ ಬಾಗ್ಲು ಎಷ್ಟೋ ತನಕ ನಿಂತಿದ್ರು ಗೊತ್ತಾ, ಸುಮಾರು ಹೊತ್ತು ನಿಂತಿದ್ರು. ನನಗಂತೂ ಭಾರಿ ಖುಷಿ ಆಯಿತು. ನಾನಂತೂ ಎಷ್ಟು ಸರಿ ನೋಡೋಕ್ಕೆ ಸಾಧ್ಯನೋ ಅಷ್ಟು ಸರಿ ಅದನ್ನು ಚಂದವಾಗಿ ನೋಡಿದೆ. ಚೆನ್ನಾಗಿತ್ತು ಗಣಪತಿ. ಖುಷಿ ಆಕತೆ ಈ ಥರ ಈ ಥರದ ಹಬ್ಬ ಎಲ್ಲ. ನಾನಂತೂ ಈ ಹಬ್ಬಕ್ಕೆ ಕಾಯ್ತಾನೆ ಇರ್ತೀನಿ, ಒಂಥರ ಡಿಫ್ರೆಂಟಾಗಿರುತ್ತಲ್ವ, ಚೆನ್ನಾಗಿರ್ತತೆ ಎಲ್ಲರೂ ಸೇರ್ಕೊಂಬರೋದು. ಈ ವರ್ಷ ಡಿ ಜೆ ಎಲ್ಲ ಇಲ್ಲದೆ ಇರೋತ್ತಿಗೆ ಒಂಥರ ಹಬ್ಬ ಅಷ್ಟೊಂದು ಇದು ಅನಿಸ್ಲಿಲ್ಲ. ಡಿ ಜೆ ಇದ್ರೇ ಗಣಪತಿ ಕಳಿಸ್ಬೇಕಾರೆ ಚಂದ. ಏನು ಮಾಡೋದು, ಅರೇ ಈ ಡ್ರಮ್ ಸೆಟ್ ಬರ್ಸ್ತಾರಲ್ಲ ಅವ್ರನ್ನ ಕರೆಸಿದ್ರು, ಚೆನ್ನಾಗಿತ್ತು ಅದೂ. ಆದರೆ ಡಿ ಜೆ ಇದ್ದರೆ ಇನ್ನೂ ಚೆನ್ನಾಗಿರೋದು. ನಾವು ಡಿ ಜೆ ಲವರ್ ಸ್ನೇಹಿತರೆ, ಹಂಗಾಗಿ ಡ್ರಮ್ ಸೆಟ್ಟು ಹೌದು, ಬಟ್ ಅಷ್ಟೊಂದು ಇದು ಅನಿಸ್ಲಿಲ್ಲ. ಚೆನ್ನಾಗಿರ್ತದೆ ಅದೂ. ಆದರೆ ಗಣಪತಿ ಹಬ್ಬ ಅಂದರೆ ಡಿ ಜೆನೇ ಅಲ್ವಾ, ಹಾಗಾಗಿ. ಇನ್ನು ಪೂಜೆ ಎಲ್ಲ ಮುಗಿಸಿದ್ವಿ. ಇಲ್ಲಿ ನೋಡಿ ಪ್ರಸಾದ ಎಲ್ಲ ಕೊಟ್ಟರು, ಇಸ್ಕೊಂಡ್ವಿ. ಇನ್ನು ನಾವು ಪ್ರಸಾದ ಎಲ್ಲ ತಿನ್ನಬೇಕು, ಬಂದರೆಲ್ಲ ಫಸ್ಟ್ ತಿನ್ನಲಿ ಅಂತ ಹೇಳಿ ನಾವು ಕೂಡ ಕಾದ್ವಿ. ಇದಾದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.
Welcome back ಸ್ನೇಹಿತರೆ. ನಾನು ಗಣಪತಿ ಹೋಗುವಾಗ ವಿಡಿಯೋ ಮಾಡಿದ್ದು, ಮತ್ತೆ ಯಾವುದೇ ಥರದ ವಿಡಿಯೋನ ಮಾಡಲೇ ಇಲ್ಲ. ಅಕ್ಕ ಬಂದಿದ್ರು ಅವಾಗ, ಅಕ್ಕನೂ ಕೂಡ ಊರಿಗೆ ಹೋದ್ರು. ಊರಿಗೆ ಹೋಗ್ತಾ ಒಬ್ಬರೇ ಹೋಗಲಿಲ್ಲ, ನಮ್ಮ ಪಾಪುನ್ ಕೂಡ ಕರ್ಕೊಂಡು ಹೋಗಿದ್ದಾರೆ. ಈಗ ಮೂರು ದಿನ ಆಯ್ತು, ಅವರು ಭಾನುವಾರ ಹೋಗಿದ್ದು, ಇವತ್ತು ಆಲ್ರೆಡಿ ಬುಧವಾರ, ಇವತ್ತು ಮೂರನೇ ದಿನ. ಪಾಪು ನಮ್ಮನ್ನು ಬಿಟ್ಟು ಅವ್ರ ದೊಡ್ಡಮ್ಮ ಮನೇಲಿದ್ದಾನೆ. ಫಸ್ಟ್ ಟೈಮ್ ಸ್ನೇಹಿತರೆ ಅವ್ನು ಹುಟ್ಟಿದ ಮೇಲೆ ಈ ಥರ ನಾವು ಅವನನ್ನು ಬಿಟ್ಟಿರೋದು. ಬಿಟ್ಟಿದ್ರು ಬೆಳಗ್ಗೆ ಹೋಗ್ಬಿಟ್ಟು ಎಲ್ಲಿಗಾರ ಹೋಗೋದಿದ್ರೆ ವಾಪಸ್ ಸಂಜೆ ಮನೆಗೆ ಹೋಗ್ತಿದ್ವಿ, ಸಿಗ್ತಿದ್ದ. ಆದರೆ ಈ ಥರ ಕಂಟಿನ್ಯೂ ಆಗಿ ಯಾವಾಗೂ ಬಿಟ್ಟಿರಲಿಲ್ಲ, ಇದೇ ಫಸ್ಟು. ಎರಡು ದಿನ ಅದೇ ಬೇಜಾರಲ್ಲಿದ್ದೆ, ಅದೇ ವಿಡಿಯೋನೂ ಮಾಡಲಿಲ್ಲ, ಏನೂ ಇಲ್ಲ. ಅವನ ಹತ್ರ ಫೋನ್ ಮಾಡೋದು, ಅವನ ಹತ್ರ ಮಾತಾಡೋದು ಹೀಗೆ ಆಗ್ತಿತ್ತು. ಇವತ್ತು ವಿಡಿಯೋ ಎಡಿಟ್ ಮಾಡೋಣ ಅಂತ ಕೂತೆ. ನಾನು ಲಾಸ್ಟು ನೀವು ಇಲ್ಲಿ ತನಕ ನೋಡಿದ್ರಿ, ಗಣಪತಿ ಕಳ್ಸೋವರೆಗೂ ಮಾಡಿದ್ದೆ, ಇನ್ನು ನೆಕ್ಸ್ಟ್ ವಿಡಿಯೋ ಮಾಡಿರಲಿಲ್ಲ. ಇದೇ ಸ್ನೇಹಿತರೆ, ಪಾಪು ಇಲ್ಲ, ಅದಕ್ಕೆ ಮನೆಯೆಲ್ಲ ಬೇಜಾರು ನೋಡಿ, ಎಲ್ಲ ಎಷ್ಟು ಖಾಲಿ ಖಾಲಿ ಖಾಲಿ, ಏನು ಕ ಏನು ಇವೆಲ್ಲ ಇಲ್ಲ, ಆಟ ಸಾಮಾನೆಲ್ಲ ಇಲ್ಲ, ಟಿ ವಿ ಆನ್ ಆಗಿಲ್ಲ, ಎಷ್ಟು ಬೇಜಾರಾಗ್ತೈತೆ ಅಂತೀರಾ. ಒಂದೊಂದು ಹೆಜ್ಜೆ ಇಡೋದಕ್ಕೂ ಅವನೇ ನೆನಪಾಗ್ತೈತೆ. ಏನು ಮಾಡಿ ಈಗ ನೋಡಿರಿ, ಕ್ಯಾಮ್ರಾ ಆನ್ ಮಾಡಿದ್ರೆ ಅಮ್ಮ ಟಿ ವಿ ಹಾಕು ಅಂದಿರೋನು, ಹಿಂಗೇನಾದ್ರು ತರಲೆ ಮಾಡ್ತಾನೆ ಇರ್ತಿದ್ದ. ಬೇಜಾರಾಗ್ತೈತೆ. ಬರ್ತಾನೆ ಇನ್ನೊಂದು ಎರಡು ದಿನ, ನಾಲ್ಕು ದಿನ ಇಟ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅವನಿಗೂ ಸ್ವಲ್ಪ ಚೇಂಜ್ ಇರ್ತತೆ ಅಂತ ಹೇಳಿ ನಾವು ಸುಮ್ಮನಿದ್ದೀವಿ. ನೋಡೋಣ ಯಾವಾಗ ಬರ್ತಾನೆ ಅಂತ. ಆದಷ್ಟು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಏನು ವಿಡಿಯೋ ಮಾಡ್ತೀನಿ ಅಂತೀನಿ, ವಿಡಿಯೋ ಮಾಡಲ್ಲ, ಕಾರಣ ಇದೆ ಸ್ನೇಹಿತರೆ. ಇಲ್ಲಿ ನೋಡಿರಿ, ಈ ಥರ ಮಳೆ ಎಲ್ಲ ಕಡೆನೂ ಬರ್ತಾ ಇದೆ, ಇಲ್ಲಿನೂ ಬರ್ತಾ ಇದೆ.
ಈ ಥರ ಮಳೆ ಬರ್ತಾಯಿದ್ರೆ ಏನು ಮಾಡೋದು ಹೇಳಿ? ನೆಟ್ವರ್ಕು ಸರಿಗೆ ಸಿಗಲ್ಲ. ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ತುಂಬ ಸ್ಟಾಕ್ ಇಟ್ಕೊಂಡು ವಿಡಿಯೋ ಮಾಡೋಕ್ಕೂ ಆಗಲ್ಲ. ಅದು ಮಾಡಿ ಇಟ್ಟರೆ ಇದು ಹಿಂಗೆ ಈ ಗಣಪತಿ ಹಬ್ಬದಾಳಿಂದ ಇಲ್ಲಿವರೆಗೂ ಸ್ಟಾಕ್ ಇಟ್ಟಿನಲ್ಲ, ಆ ಥರ ಆಕತ್ತೆ. ಸರಿಗೆ ಮಳೆ ಬಿಡ್ತಾನೇ ಇಲ್ಲ, ಹೀಗಾಗಿದೆ. ನೋಡೋಣ ಎಷ್ಟು ವಿಡಿಯೋ ಮಾಡೋಕ್ಕಾಗತ್ತೋ ಅಷ್ಟು ಮಾಡ್ತೀನಿ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟ ಸ್ನೇಹಿತರೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಹೇಗಿತ್ತು ಅಂತ. ನಾವು ಪಾಪು ಬಿಟ್ಟು ಹೇಗಿದ್ದೀವಿ, ಅವನಲ್ಲಿ ಹೇಗಿದ್ದಾನೆ ನೆಕ್ಸ್ಟ್ ಬರೋಂಥ ವಿಡಿಯೋಗಳಲ್ಲಿ ತೋರಿಸ್ತೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದೀರಾ, ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಾ ಇದ್ರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳ್ರಿ, ಯಾರು ಯೂಟ್ಯೂಬ್ ನೋಡೋರಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಇಷ್ಟ ಸ್ನೇಹಿತರೆ, ಹೋಗಿ ಬರ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.